ನಮಸ್ತೆ ನಿಮ್ಮಂತವ್ರಿಗೆಲ್ಲ ದೇವರ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲಾನು ಕೊಡ್ಬೇಕು ಸರ್ ನಿಮ್ಮಂತ ನಿಮ್ಮಂತವ್ರಿಗೆ ಸರ್ ದೇವ್ರು ನನ್ನ ಆಯಸ್ಸು ನಿಮಗೆ ಕೊಡ್ಲಿ ಸರ್ ಏನು ಬೇಡ ಸರ್ ನೀವು ಚೆನ್ನಾಗಿರಿ ನಾವು ಖಂಡಿತ ಸರ್ ನೀವು ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿರ್ಬೇಕು ಅತಿಹಾಸ ಅಂತಾರೆ ಅಲ್ಲ ಸರ್ ನಿಮ್ಮಂತವ್ರ ಜೊತೆ ಮಾತಾಡಿ ನಮ್ಮ ಪುಣ್ಯ ಸರ್ ನಮ್ಮ ಭಾಗ್ಯ ನಿಮ್ ಜೊತೆ ಮಾತಾಡಿದ್ದು ಏನ್ ಗಾಡಿ ಹೊಡೆದ್ರಿ ಒಡದ್ರಿ ಹೊಡೆದ್ರಿ ನೀವು ಏ ಬಿಡಿ ಸರ್ ತುಂಬಾ ಫಾಸ್ಟ್ ಆಗಿ ಜೀವ ಲೆಕ್ಕಿಸದೆ ಗಾಡಿ ಸರ್ ನೀವು ನೀವು ಈಗ ಇವತ್ತು ಇದರಿಂದ ಶಿವಮೊಗ್ಗದಿಂದ ತುಮಕೂರಿಗೆ ಆಂಬುಲೆನ್ಸ್ ಓಡಿಸಲ್ವ ನೀವು ಮೂರು ಗಂಟೆ

ಆ ಫಾಸ್ಟ್ ಆಗಿ ಓಡಿಸಿದೀರಾ ನೀವೇನ ಲಾರಿಗೊ ಪರಿ ಬುದ್ದು ನಿಮ್ ತಲೆ ಚಿದ್ರ ಆಗಿ ಕಳ್ಳು ಪಚ್ಚಿ ಎಲ್ಲ ಈಚೆಗೆ ಬಂದು ನಿಮ್ದು ಆ ಕೈ ಕಾಲೆಲ್ಲ ಮುರಿದೋಗಿ ನಿಮ್ ಏನ ನಾವು ಕುಯ್ದಿ ಆ ಮೂಟೆ ಕಟ್ಟಿ ಅಮ್ಮನ್ನಾಕೆ ಮೂಟೆ ದಾರ ತಗೊಂಡು ದಬ್ಳ ತಗೊಂಡು ಮೆದ್ಲು ಪದ್ಲು ಎಲ್ಲ ಕುಯ್ದು ಅದ್ ಗಾಡಿ ಓಡಿಸಿದಿರಲ್ಲ ನಿಮ್ಗೆ ಒಂಚೂರು ಭಯ ಆಗ್ಲಿಲ್ವಾ ಸರ್ ನಿಮ್ಗೆ ಈಗ ನಿಮ್ಮನ್ನೆಲ್ಲ ಇವಾಗ ಬಸ್ ಸ್ಟ್ಯಾಂಡ್ ಆಗಿ ತಂದ್ಬಿಟ್ಟಿದ್ದೀನಿ ಬಸ್ ಸ್ಟಾಂಡ್ ಆಗಿ ಸಂಸಾರ ಹಾಳ್ ಮಾಡ್ಬಿಟ್ಟು ನಾನು ಬಂದು ಇಲ್ಲೆಲ್ಲ ಬರ್ಸ್ಕೊಂಡು ನಾನು ಇಲ್ಲಿ ಇದು ವಿಧಾನಸೌಧ ಫ್ಲೋರ್ ಮನೆ ಕಟ್ಟಿದ ನಿಮ್ ಮನೆ ಎಲ್ಲಾ ಮಾಡಿ ನಿಮ್ ಮನೆ ಮನೆ ಬೆಂಕಿ ಇಟ್ಟಿ ಹಾಗೆ ನಾನ್ ತಲುಪಿ ಬರ್ಬೇಕು ನಿಮ್ ಮಮ್ಮು ಬೆಂಕಿ ಅದೇ ನನಗೆ ತಲೆಗೆ ಇಟ್ಬಿಟ್ರೆ ಕಾಫಿ ಕೊಡ್ರಿ ಅಲ್ಲಿ ಆರೂವರೆ ಹಾಲ್ ಕರಿಬೇಕು ದ್ರಾಕ್ಷಿ ಗೋಡಂಬಿ ಹಾಕ್ಪುಟ್ಟಿ ಮುಸ್ತ ಕಾಯ್ತು ಯಾಕೆ ಇನ್ನು ಹತ್ತು ವರ್ಷ ಆಗಿದ ಈ ಫೆಬ್ರವರಿ ಐದನೇ ತಾರೀಕು ಬಂದಿದ್ರೆ ಆಗುತ್ತೆ ಅಷ್ಟೇ ಕಣಣ ಫೆಬ್ರವರಿ ಫೆಬ್ರವರಿ ಕರೆಕ್ಟಾಗಿ ಹತ್ತು ವರ್ಷ ಮಡಿಕಾಗಿಲ್ವಾ

ಸಮ ನಮ್ಮ ಆಡಿ ಪಾಪ ಆರ ತಂದಿತ್ತು ಹಾಕ್ಬಿಟ್ಟಿ ಹಂಗೆ ಹೋಯ್ತಣ ನಾನು ಕೇಳಿ ನರಸಿಂಹರಾಜ ಯಾಕೆ ಬಂದಿಲ್ಲ ಅಂತ ನಮ್ಮನ್ ಸಾಯನ್ ಸಾಯಿರಿ ಅಂತ ಶಾಪ ಹಾಕ್ತಿದೀಯ ಕೊಟ್ಟು ಕಂಡರ್ ಮನೆ ಹಾಳು ಮಾಡ ನಾವ್ ಸಾಯ್ತಿವನು ಕಷ್ಟಪಟ್ಟು ದುಡ್ಕಣಲ್ಲಿ ತಿಂತಿರೋದ್ ಲೈ ಬಗನೆ ಯಾಕೆ ಮಾತಾಡ್ತಿದ್ಯಾ ದೊಡ್ಡ ಚಿಕ್ಕ ಬೆಲೆ ಕೊಡ್ತಾನೆ ಬೈಕೊಂಡು ಮಾಡ್ರೆ ಮೂರ್ ಬಾಯಿ ಬಂದ್ಬಿಡ್ತಾನೆ ಯಾವಾಗ ಮ್ಯಾಗಡಿ ತಲೆ ಎತ್ತಬೇಕು ಅಂತ ಹೇಳಿ ಸರಿ ವರ್ಗ ಹೋಗ್ತೀರಾ ಅಂತ ಕೇಳ್ತೀವಿ ಬಳಿ ಮಗನ ನಿನ್ನಂಗೆ ಅವ್ರ ಇರ್ತಾವ ಇದ ಎಂತ ಎಂತ ಟೂ ಆಗಿ ಬಿಟ್ಟಾರಲ್ಲ ನಾವು ಕೇಳಿದೀವಿ ಗಣಸತ್ ಮುಂಡಿ ಇರ್ತಾವ ದುಡ್ಡಿಸ್ಕೊಂಬಂದ್ ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ ಯಾಕೆ ಆತರ ಬಿಟ್ಟಾಡ್ತಿದ್ಯಾ ಬತ್ತೆ ಊರಿ ಕಾಲಿ ಹಂಗಾರ ನೀನು ಹಂಗಂತ ಇದು ಅವ್ರ ಅಚ್ಚಾಟ ಇದ್ದು ಎಡೆ ಮುಂದಿಕ್ಕಿರಲ್ಲ ಇದು ಎಣ್ಣೆ ಏಯ್ ನೀನು ಅದನ್ ಬಿಡ ನಾವೇನ್ ಕುಡ್ಕ್ರಣ್ಣ

ನಂದೇನು ಇದು ಮಾತೇ ನಂದು ಗ್ಯಾರಂಟಿ ಇವಾಗ ಇಷ್ಟೆಲ್ಲ ಜನ ದುಡ್ಡು ಕೊಟ್ಟಿದ್ರು ಐವತ್ತು ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ನೋಡೋಂತ ನೀವು ಹುಚ್ಚ ಕರ್ಮಿ ಅಂತ ನಾನು ಒಡವೆ ನೀಡುವಂತಿ ಕೊಟ್ಟಿರೋದು ತಡಿಯಲ್ಲೇ ನೀನ್ ಯಾರು ಅಂತ ಇಂಥವ್ರಿಗೆ ಕೊಟ್ಟಿಲ್ಲ ಒಳ್ಳೆ ಗೌಡ್ರುಗಳಿಗೆ ಅವ್ರ ಜಮೀನಿ ಕೊಟ್ಟಿರೋದು ನಾನ್ ಕದ್ದು ಕದ್ದು ಇಟ್ಟು ಮನೆ ಖಾಲಿ ಮಾಡ್ಕೊಂಡ್ರಿ ತಡಿಯಲ್ಲ ನರಸಿಂ ನಾನೇ ನೀನ್ ಹೇಳ್ತಿದ್ಯ ದುಡ್ಡು ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಾಲ್ಸ್ಗೆ ಹೋಗರಿ ಕೊಟ್ಟಿರೋದಲ್ವಾ ನಾನು ಐವತ್ ಸಾವಿರ ಕೊಡ್ತೀನಿ ನೀನ್ ಏನು ಕೆಲ್ಸಕ್ಕೆ ಹೋಗಲ್ವ ಅದಕ್ಕೆ ಹೆಂಡ್ತಿನ ಹೆಂಗ್ ಹೇಳ್ಸು ವಕ್ನ ಕೈಲಿ ವಿಷಾದ ಕೈಲಿ ಕೊಡೋಣ ಕೊಡ್ತೀನಿ ಅಂತ ವಕ್ಕನ್ ಕೈಲಿ ಹೇಳ್ಸು ನಂಗೆ ಅಂತದೇನು ನನ್ ಬಂದಾಗ ಏನ ಬಂದಾಗ ಕೇಳ್ತೀವಿ ಸ್ವಾಮಿ ಈ ನಂಬರ್ ಬರ್ಲಿಕ್ಕೆಂದು ಕೇಳ್ತೀವಿ ಅಂತ ಟೈಮ್ ಬಂದಾಗ ಈಗೇನ್ ಅಂತದಿಲ್ಲ ಮದುವೆ ಇಲ್ಲ ಮನೆ ಕಟ್ಟಿಸ್ತಾ ಇಲ್ಲ ಮದುವೆ ಮಾಡ್ತಾ ಇಲ್ಲ ಆಮೇಲೆ ಲಕ್ಷ ಬೇಕಾದ್ರೆ ಆ ಅವಕ್ಕ ಹೇಳ್ಬೇಕು ನೀನ್ ಹೆಂಡತಿ ಹೇಳಿದ್ರೆ ಏನಿಲ್ಲ ಸ್ವಾಮಿ ಯಾರೇ ಮನೆ ಕಂಡಿರಂಗಿದ್ಯಾ ಇಲ್ಲ ಏನ್ ಮಾಡ್ತಿದ್ಯಾ ನಿದ್ದೆ ಬರಲ್ಲ ಯಾಕಪ್ಪ ಊಟ ಅಣ್ಣ ಊಟ ಇಲ್ಲ ಯಾಕಣ್ಣ ಗಂಜಿ ಗಂಜಿ

ಇಲ್ಲ ಓ ನೀವು ಅಲ್ಲಿಂದ್ರೆ ಅಲ್ಲಿ ಇದ್ದರೆ ಬೇಕಾರೆ ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ಕೇಳಿ ತಿನ್ನೋದು ಅಂತಂದ್ರೆ ನಮ್ಮ ನಾನು ಪಕ್ಕದ ಪಕ್ಕದ ಪಂಚಾಯ್ತಿಗೆ ಕುಂತಿದ್ರಲ್ಲ ಅವರು ಅದೇ ಅವ್ನ ಸಿದ್ದಪ್ಪ ಅಂತ ನಾನು ಇದು ತಿಳ್ಕೊಡ್ತಾ ಐತಿ ಯಾವಾಗ ಸಕ್ಕತ ಕುಡಿದ ಕೈ ಕೈ ಅಲ್ಲೇ ನನ್ನ ಮಗ್ಳೇ ಕೈಯಂ ಊಟ

ಮಿನಿ ಪಿಂಚನ್ ಬರಂಗ್ ಮಾಡಿ ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊಳ್ಳೋ ಎಲ್ಲ ಮಾಡ್ಕೊಟ್ಟು ಆದಿತ ಮಾಡ್ಕೊಟ್ಟು ಹೋಗ್ಯಾರ ನಿಮ್ ಇದೆಲ್ಲ ಬಿಟ್ಕೊಡಮ್ಮ ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು ಹೌದಾ ನಾನು ಬಂದ್ ಬಂದೆ ಎರಡ್ ಎರಡ್ ವರ್ಷದಿಂದ ಮಡಿಕೊಂಡಿದೆ ಅಂತ ಉಳ್ತಾವ ಉಳ್ತಾವ ಮಡಿಕೊಂಡಿದೆ ಅಂತ ಹೇಳ್ತಾವಲ್ಲ ಒಂದ್ ಸ್ವಲ್ಪ ಏನೋ ವ್ಯವಹಾರ ಮಾಡ್ಬೇಕು ಅಂತ ಹೇಳಿ ಎಂಟ್ ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದಿರಂತೆ ಅವ್ರ ಹತ್ರ ನನ್ನ ಮಗಳ ಹತ್ರ ಪಾರು ಹತ್ರ ನೀವು ಕರೆಕ್ಟ್ ಆಗಿ

ఆ ఏంటం కొరిపోరు నేను 13 ఇల్లు ని ఎక్కడో జనవాద్మ దస్తానా ఇదే హ ఆ అల్ల మూడు మూడుసల ప్రమాణం ఆ నా నాడు బాయింగ్ మన్నాక నేను బగ్లో ఆల్ మార్డి అవ్ దుడ్స్ కొని ಹೋಗి గాలి ప్రమాణం ఆడంటెల్లో నీ కన్నుకి అకిక నుంటో దొర్లు ಮಾತ್ರ ನೀನೇ ತುಂಬಿಕೊಂಡಿದ್ಯಾ ಚಿನ್ನು ನೀನೇ ತುಂಬಿಕೊಂಡಿದ್ಯಾ ನೀನ್ ಯಾವತ್ತು ನಾನ್ ಮರೆಯೋದಿಲ್ಲ ನನ್ನ ಪ್ರಾಣ ಹೋಗ್ಬೇಕಾದ್ರು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ತಾ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಸಾಕ್ರ ಮನೆಗೆ ಹಾ ಅಷ್ಟೇ ನನ್ನ ಸುಣ್ಣ ಸಾಕ್ರು ಅದರಿಂದ ಊದ್ ಕೆಡದವ್ರು ನನ್ನ

ವಯಸ್ಸು ಪ್ರಾಯ ಇರ್ತಾಗಲ್ಲ ಆಡೋದು ಮುತ್ತಾಗುತ್ತಲ್ಲ ಆವಾಗ ಇರೋದು ನನ್ನ ನಿನ್ನ ಸುಖ ಸುಖ ಹ್ಮ್ ನನ್ನ ನಿನ್ನ ಇಗ್ನೋ ನಿನ್ಗು ಮದ್ವೆ ಆಗೈತೆ ಮಕ್ಳಾಗೈತೆ ನನ್ಗೂ ಮದ್ವೆ ಆಗೈತೆ ಮಕ್ಳಾಗೈತೆ ಈಗ ಇಬ್ರು ಸೇರ್ಕೊಂಡ್ರೆ ಹಾ ಒಳ್ಳೆ ಸುಖ ತಗೋಬೋದು ನಾನ್ ನಿಂಗ ಒಳ್ಳೆ ಸುಖ ಕೊಡ್ತೀನಿ ಹ್ಮ್ ನಿ ಒಳ್ಳೆ ಸುಖ ಬೇಕಾ ನಾನ್ ನಿನ್ಗ್ ಕೊಡ್ತೀನಿ ಹಾ ಒಳ್ಳೆ ಬೇಕು ಅಂತ ಅಂದ್ರೆ ಆ ಒಂದ್ ವೈರ ಇದು ಕರೆಂಟ್ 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 ಐತಲ್ಲ ಪ್ಲಗ್ ಹಾ ಒಂದ್ ವೈರ ಅದು ಕಿತ್ತು ಇನ್ನೊಂದು ಹಾ ಇಲ್ಲೊಂದ್ ಒಯಿರ ಬಿಡು ಹಾ ಒಳ್ಳೆ ಸುಖ ಸಿಗತ್ತ ಓ ನಂಗ ಆ ತೂತ ಬೇಡ ಕರೆಂಟ್ ತಿನ್ ತೂತ ಹ್ಮ್ ಒಂದ್ ವೈರ್ ಒಂದ್ ವೈರ ಇದಕ್ಕಿತ್ತು ಪ್ಲಗ್ ಹಾ ಇಲ್ಲಿ ಒಂದ್ ವೈರ ಪ್ಲಗ್ ಇತ್ತು ಹ್ಮ್

ಯಾಕಣ್ಣ ಹಲ್ಕ ಮತ್ತೆ ಯಾಕಣ್ಣ ಭಯ ಇಲ್ಲಿ ಹುಚಡಕಲ್ಲ ಅಂತ ಎಲ್ಲ ಕರೆ ತೇಳ್ ಈಗ ನೋಡಣ್ಣ ಅದನ್ನ ಯಾರು ನೋಡ್ಕೊಂಡಿರಲ್ಲ ತಗಣಿರಿದ್ರೆ ಯಾರನ್ನ ನೋಡಣ್ಣ ಏನು ಅದೇ ಹಳೆ ಗೋರ್ಮೆಂಟ್ ಬಸ್ ಸ್ಟಾಂಡ್ ಇತ್ತಲ್ಲ ಅದನ್ನ ಯಾರಗನೆ ಕೊಟ್ಬಿಡ್ತೀನಿ ನೋಡೋಣ ನಮಗೆ ಏನು ಹೇಳ್ತೀರಿ ಯಾರಗನೆ ಅಲ್ಲಣ್ಣ ನೀನೇ ಯಾರಗನೆ ಸೇಲ್ ಮಾಡ್ಸ್ಕೊಳೋಣ

ಆಮೇಲೆ ಮಣ್ಣೆಲ್ಲ ಆದ್ಮೇಲೆ ಮರಿ ಕರ್ಸಿದ್ವಲ್ಲ ಊಟ ಮಾಡ್ಕೊಂಡು ಹಂಗೆ ಹೋದ್ರಣ್ಣ ಏನಾದ್ ಗಿಟ್ಟ ಯಾರು ಹೋಗಿ ನಿಮ್ಮಅಪ್ಪ ತೀರಾ ವರ್ಷ ಆಯ್ತು ನಾನು ಹೇಳ್ತಿರೋದು ನಿಮ್ಮ ಗಂಡಂಗೆ ನಿಮ್ಮೂನ್ ಗಂಡುಂಗೆ ಏ ಅಪ್ಪರು ಮಣ್ ಮಾಡ್ಬಿಟ್ಟಿ ಹೋಗ್ಬೇಕಾದ್ರೆ ತಿರ್ಗ ಮರಿ ಊಟ ಮಾಡಿ ಹಂಗು ನಾನು ಮರಿ ಊಟ ಬೇಡ ಕಣಪ್ಪ ಕೋಳಿ ಸಾರ ಹಾಕು ಒಂಚೂರು ಅಂದ್ರೆ ಕೋಳಿ ಸಾರ ಹಾಕ್ಸಿ ತಿರ್ಗ ಊಟ ಮಾಡ್ಕೊಂಡು ಹೋಗೋರೆ ನಾನ್ ನಮ್ಮ ಅಪ್ಪನ್ ಬಂದ್ ಮಣ್ಣಿಗೆ ಬಂದರೆ ಯಾರು ಉಪವಾಸ ಹೋಗ್ಬಾರ್ದು ಅಂತ ಹೇಳಿ ಮೂರ್ ಮರಿ ಕಟ್ಸಿದ್ದೆ ಒಂದ್ ಕ್ವಿಂಟಾಲ್ ಕೋಳಿ ಎಲ್ಲ ತಿಂದು ನಿಮ್ಮಅಪ್ಪ ಮಾವನ್ ಕೇಳ್ಬೇಕ ಫೋನ್ ಮಾಡಿ ಇಲ್ಲ ನಿಮ್ಮ ಅವರು ನಿಮ್ಮ ಅವರೇ ಸತ್ತೋಗ್ತಾರೆ ನಿಮ್ಮ ಅಪ್ಪರು ಸತ್ತಾಗಿಲ್ಲ ನಿಮ್ಮ ಸತ್ತಾಗಿಲ್ಲ ನಾನು ಅಪ್ಪ